ಏನವಾ ಪುಟ್ಟಕ್ಕ, ಏನ್ ಸಮಾಚಾರ? ಏನ ಸೊಸಿ ಹೊಂದ್ಕೊಂಡ್ ಹೊಂಟಾಳ?
ಓ ಮದೇವಣ್ಣ, ಬಾರಪ್ಪ, ಬಾ ಕುತ್ಕ ಬಾ. ಆರಾಮ್ ನೋಡಪ್ಪ. ಏನು ಸಮಾಚಾರ ಎಲ್ಲ ನೀವ ಹೇಳ್ಬೇಕು, ನಮ್ದೇನೈತಿ? ಏನು ಹೊಂದ್ಕೊಳದ ಏನ ಬಿಡ ಅಣ್ಣ. ಅದು ಎಲ್ಲ ಮನೆ ಸೌಕರ್ಯ ಇದ್ದದ್ದು ಹೆಣ್ಣ. ಇಲ್ಲಿ ನಮ್ಮ ಮನೆಗೆ ಎಲ್ಲ ಆಕಿಗೆ ತಕ್ಕಂಗೆ ಬೇಕಲ್ಲಪ್ಪ. ಆಕೆ ನೋಡ್ರಿ ಚೊಂಬ್ ಹಿಡ್ಕೊಂಡು ಹೊರಗೆ ಹೋಗೋದು ನನಗೆ ನಾಚಿಕೆ ಕತಿ ಅಂತಾಳ. ಚೊಂಬ್ ಹಿಡ್ಕೊಳಕ್ಕೆ ಒಬ್ರು ಬೇಕು, ಮತ್ತು ಆಕಿನ ಕರ್ಕೊಂಡು ಹೋಗಕ್ಕೆ ಒಬ್ರು ಬೇಕು. ಇದನ್ನ ಒಳ್ಳೆ ತೊಂದಿ ಬಿಡಯಪ್ಪ. ನಾವು ಸುಮ್ಮನೆ ನಮಗೆ ಹೊಂದ ಅಂಥದ್ದು ಯಾವ್ದಾರ ಒಂದು ಹಳ್ಳಿ ಕಡೆದ ತರ್ಬೇಕಾಗಿತ್ತು. ನಾನೇನೋ ನನ್ನ ಮಗನ ಜೀವನ ಒಟ್ಟು ಕಣ್ ತೆಗಿತೈತಲ್ಲ ಪಾಪ, ಒಬ್ಬನಿಗೆರ ದಾರಿ ಆಕೈತಿ ಅಂತಂದು ಮಾಡಿದೆ. ಅದು ನೋಡಿದ್ರೆ ಹುಡುಗಿ ಎತ್ತಾಗ ಹೊಂದ್ಕೊಳಕ್ಕೆ ಒಲ್ದು, ಅಡುಗೆ ಸಹಿತ ಮಾಡಕ್ಕೆ ಬರೋಲ್ದ ಎಣ್ಣ ಆಕಿಗೆ. ರೊಟ್ಟಿ ಸುಡಂದ್ರೆ ನಾನು ರೊಟ್ಟಿ ಬರೋದಿಲ್ಲ ರೀ ಅಂತ ಸ್ವಚ್ಛ ಬಾಯ್ಬಿಟ್ಟು. ಅತ್ತಿ ಮನೆ ಬಂದು ಹಿಂಗಂದೆ ಅಂದ್ರೆ ಏನು ನಾನು ಆಕಿನ ಕುಂದ್ರಿಸಿ ಮಾಡಿ ನೀಡ್ಲ್ಯಾ? ಹೇಳಪ್ಪ ನೀನು ನೋಡೋಣ.
ಇರ್ಲ್ ಬಿಡಿ ಅಕ್ಕ, ಮತ್ತೆ ಏನ್ ಎಲ್ಲಾರ ಕಲ್ತಾ ಬಂದಿರ್ತಾರೇನ ಅಕ್ಕ? ಇವತ್ತಿಲ್ಲ ನಾಳೆ ದಿನ ಕಳ್ದಂಗ ಆಕೆ ಕಲ್ಕಂತಾಳೆಲ್ಲ ಮಾಡೋದ. ಈಗ ಸದ್ಯಕ್ಕೆ ಹಿರಿಯ ಸೊಸೆ ಅದಾಳಲ್ಲ, ಆಕೆ ಕೈಯಾಗ ಆಡ್ಲು 4 ದಿನ, ಆಮೇಲೆ ಎಲ್ಲ ನೋಡು ನಿಮ್ಮನ್ ಕುಂದ್ರಿಸಿ ಆಕೆ ಮಾಡಿ ನೀಡ್ತಾಳ.
ಏನಾಯ್ತು ಬಿಡಪ್ಪ, ನಾನಂತ ಕಾಣೆ. ಈ ಆಕಿನ ಕರ್ಕೊಂಡು ಬಳೆ ಮಾಡ್ತಾಳ ಅಂದ್ರೆ ಹ್ಞೂ, ಯಾಕೆ ನಾನು ಇಷ್ಟು ವರ್ಷ ಮಾಡೇನಿ, ಪಟಾಕಿ ಕೈಯಾಗ ಮಾಡಿಸ್ಗಿರ್ರಿ ಅಂತಂದು ಈಕಿ ಉರ್ತಾವಳೆ ಹೆಚ್ಚಿಬಿಟ್ಟಾಳಪ್ಪ ಯಪ್ಪ. ಆಕಿನೂ ಮಾಡುವಲ್ಲು ಈಕಿನೂ ಮಾಡುವಲ್ಲು, ಇಬ್ಬರು ಹಂಗೆ ಕುಂದಿರ್ತಾರ. ನನಗೆ ಅಡುಗೆ ಮನೆ ದೋಕದ್ ಹತ್ತೈತಿ ನೋಡಿ. ಈಗ ಏನು ಮಾಡ್ತಿದ್ದೆ? ಮಗ ಉಪವಾಸ ಹಾಕಾನಲ್ಲ, ಆ ಸಂಕಟಕ್ಕರ ಹೋಗಿ ಒಲೆ ಮುಂದೆ ದೋಕ್ಬೇಕಾಗೈತಿ. ನನ್ನ ಹಣೆ ಬಾರಿ ಇಂಥದಾತ್ ನೋಡು. ಅದೇನೋ ಅಂತಾರಲ್ಲ, ಒಂದು ತಿಳಿಗೇಡಿ ಇನ್ನೊಂದು ತೀರಾ ತಿಳಿದದ್ದು. ಇಬ್ಬರ ನಡು ನಾನು ಸಿಕ್ಕಂತ ಸಾಯಕತ್ತೇನೆ.
ಅಂದಂಗ ನನ್ನ ಹಳೆ ಎಲ್ಲಿ ಹೋಗ್ಯಾನಕ್ಕ?
ದೊಡ್ಡ ಮಗ ಹೊಲ ಕಡೆಗೆ ಹೋಗ್ಯಾನಪ್ಪ, ಸಣ್ಣವ ಹೆಂಡತಿ ಮನೆಗೆ ಹೋಗ್ಯಾನ. ಬೀಗರು ಬಂದಿದ್ರ ಬಂದು ಮಗಳನ್ನ ಹಳೆಯನ್ನ ಕರ್ಕೊಂಡು ಹೋಗ್ಯಾರ. 4 ದಿನ ಅಲ್ಲೇ ಇಟ್ಕೊಂತವ್ರಿ, ನೌಕರಿ ಪೌಕ್ರಿ ಕಳ್ಸಕ್ಕೆ ಅನುಕೂಲ ಆಕತಿ, ಇಲ್ಲಿಂದ ಆದ್ರೆ ಹೋಗೋ ಬರೋ ದಾರಿ ಸುಮ್ಮನೆ ದಂಡ ಅಂತೇಳಿ ಕರ್ಕೊಂಡು ಹೋಗ್ಯಾರಪ್ಪ ಇಬ್ಬರನ್ನ. ಅದು ಯಾವ ನೌಕರಿ ಕೊಡಿಸ್ತಾರ, ಯಾವ ಕಲೆಕ್ಟರ್ ನೌಕರಿ ಕೊಡಿಸ್ತಾರ ಏನ ನೋಡ್ಬೇಕು. ಯಾರಿಗೆ ಗೊತ್ತು ನಮ್ಮ ಹಣೆ ಬರಕ್ಕೆ ಯಾವ ನೌಕರಿ ಸಿಗ್ತೈತೇನ.
ಹೌದೇನಕ್ಕ, ನನಗೆ ಗೊತ್ತಿದ್ದಿಲ್ಲವ. ಹೋಗ್ಲಿ ಬಿಡು, ಎತ್ತಾಗರ ಯಾವ್ದಾರ ಆದ್ರ ಸಾಕು. ಅದು ನಂದು ಒಟ್ಟು ಹೊಲದ ಕೆಲಸ ಇತ್ತು, ಹಂಗಾಗಿ ಇವ್ನ್ ಕರ್ಕೊಂಡ್ ಹೋಗೋಣ ಎಲ್ಲ ತಿಳಿತೈತಿ ಅಲ್ಲಿ ಕಚೇರಿಯಾಗ ಅಂತ ಬಂದಿದ್ನವ. ಮತ್ ಮನ್ಯಾಗಿಲ್ಲ ಅಂತೀಯಲ್ಲ. ಸರಿ ತಗ, ಅವ ಅವ್ನ್ ಬಂದ್ಮೇಲೆ ವಿಚಾರ ಮಾಡಿದ್ರಾತು.
ಯಾಕೆ ಅಣ್ಣ ಅಂಥದ್ದೇನಾತು? ಎಲ್ಲರೂ ನೀವು ಚಲೋತ್ನಂಗಿನ ಚಂದ ಇದ್ದಾಗನ ಬೇರೆಗಿರಿ, ಈಗೇನು ಹೊಲದ ಸಮಸ್ಯೆ?
ಏನಿಲ್ಲವ, ಅದು ಹೊಲನ ಬಾಯಿ ಮತ್ತಿಲ್ಲೇ ಬ್ಯಾರೆ ಮಾಡ್ಕೊಂಡವಿ, ಏನೋ ಕಾಗದ ಪತ್ರದಾಗ ಆಗಿಲ್ಲ ಅದು, ಅದಕ್ಕೆ ಅದನ್ನ ಮಾಡಿಸ್ಬೇಕಿತ್ತು. ಈಗ ನಮ್ಮ ತಮ್ಮ ನೋಡಿದ್ರ ಇಲ್ಲ ನಂದು ಇಷ್ಟು ಬರ್ತೈತಿ ನಿಂತಂದು ನನ್ನ ಹೊಲದಾಗ ಮ್ಯಾರಿ ಹಾಕಕ್ ಹತ್ಬಿಟ್ಟಾನ. ಅದಕ್ಕೆ ಈಗ ಅಳತೆ ಮಾಡಿಸಿ ಒಂದು ಕಲ್ಲರ ಹೋಗಿಸ್ಬಿಟ್ರೆ ನಂದು ನಾ ಬಿತ್ಕೊಂತಾನೆ, ಅವಂದು ಅವನು ಬಿತ್ಕೆವಲ್ನಕ್ಕ ಅಂತ ಒಟ್ಟು ಕಚೇರಿಗೆ ಹೋಗೋದಿತ್ತ. ಅಲ್ಲಿ ಹೋಗಿ ಒಟ್ಟು ಅರ್ಜಿ ಕೊಟ್ಟು ಬಂದ್ರು, ಬಂದು ಅಳತೆ ಮಾಡಿ ಕಲ್ಲು ಹೋಗೋದು ಕೊಟ್ಟು ಹೋಗಿದ್ರು ಅವರು. ಅದಕ್ಕೆ ಕಳೆಯನ ಕರೇನ ಅಂತ ಬಂದೆಪ್ಪ.
ಆದ್ರ ನೋಡಿದ್ರೆ ಇವ ಇಲ್ಲ. ಮತ್ತೆ ಏನು ಮಾಡ್ಬೇಕಾತೀಗ? ಈಗ ಸುಮ್ಮನಿದ್ದೀಯಾ, ಅರ್ಧ ಹೊಲ ಅವನ ಹೊಡ್ಕೊಂಡ್ಬಿಡ್ತಾನ. ನನ್ನ ಹೊಲದಾಗನ ಕುಂಟು ಹೊಡೆದ್ ಬಿಡ್ತಾನ, ತಡನ ಮಾಡಂಗಿಲ್ಲವ ಅವನೊಬ್ಬ. ನಮ್ಮ ತಮ್ಮ ಅಣ್ಣ ಇಬ್ರು ಹಂಗಾದಾರ. ಇತ್ತಗಿಂದ ಇವ್ನು ಒತ್ತಾನ, ಅತ್ಲಾಗಿಂದ ಅವ್ನು ಒತ್ತಾನ. ನೋಡಕ್ ನನಗೆ ಒಂದು ಕಾಲ್ದಾರಿ ಒಟ್ಟು ಹೊಲ ಬಿಡ್ತಾರ. ಏನು ಮಾಡ್ಕೋಬೇಕಾತು?
ಹೌದಪ್ಪ ಅಣ್ಣ, ಇದು ಹೊಲ ಇದ್ರ ನಮ್ನಿ ಸಂಕಟ, ಇಲ್ಲದ್ರ ನಮ್ನಿ ಸಂಕಟ. ಇಲ್ಲದ್ರ ಮಂದಿ ಹೊಲಕ್ಕೆ ಕೂಲಿಗೆ ಬದುಕಿ ಹೋಗ್ಬೇಕಲ್ಲ ಅನ್ನೋ ಸಂಕಟ, ಇದ್ರ ಅಣ್ಣ ತಮ್ಮಗಳು ಅವು ನಮ್ನಿ ಕಾಡ್ತಾವು. ಏನು ಮಾಡ್ಬೇಕು ನೋಡು ಯಪ್ಪ. ನೀನ ನೋಡಿದಲ್ಲ ನಮ್ಮ ಪರಿಸ್ಥಿತಿ ಹೆಂಗಿತ್ತು? ಹ್ಞೂ, ಹೆಂಗಿದ್ದೀವಿ ನಾವು ಊರಾಗ. ನನ್ನ ಗಂಡ ಈಟ ಊಟ ಅವ್ರ ಕಡೆ ಇವ್ರ ಕಡೆ ಸಾಲ ಮಾಡಿ ಬೇಕಂತನ ಒತ್ತಿ ಇಟ್ಟು ಒತ್ತಿ ಇಟ್ಟು ಎಲ್ಲ ಹಾಳು ಮಾಡಿ ಎಲ್ಲಿ ಹೋದ್ನೇನ ಹೋಗ್ಬಿಟ್ನಪ್ಪ ದೇಶಾಂತರ. ಮಕ್ಕಳು ಮರಿ ಅನ್ನೋದು ನೋಡಲಿಲ್ಲ, ಏನಿಲ್ಲ. ಎರಡು ಹುಡುಗ್ರು ಕಟ್ಕೊಂಡು ನಾನು ಹೆಂಗೆ ಜೀವನ ಮಾಡ್ಕೊಂಡು ಇಲ್ಲಿ ತಾಂಗ ತಂದನಿ. ನನ್ನ ಕಡೆಯಿಂದ ಮನೆ ಪನಿ ಅಂಥದ್ದೆಲ್ಲ ಮಾಡೋದಾಗಂಗಿಲ್ಲಪ್ಪ. ಮುಂದೇನ ಮಕ್ಕಳ ಕಾಲಕ್ಕೆ ಅವ್ರು ಮಾಡ್ಕೊಂಡ್ರೆ ಮಾಡ್ಕೊವಲ್ರಕ್ಕ ಆತು. ನಂದೇನು ಊರು ಹೋಗಂತತಿ, ಕಾಡು ಬಾ ಅಂತತಿ. ಒಂದು ಕಾಲು ಕುಣ್ಯಾಗ ಒಂದು ಕಾಲು ಊರಾಗ ಹಂಗೆ ಇಟ್ಕೊಂಡು ನಿಂತ್ಕೊಂಡನಿ ಸಾಕು. ದೇವ್ರು ಮುಂದೆ ಒಳ್ಳೇದು ಮಾಡಿದ್ರೆ ಮಕ್ಕಳಿಗೆ ಮಾಡೋಲ್ನಕ.
ಇರ್ಲಿ ಬಿಡಿ ಅಕ್ಕ, ಸಮಾಧಾನ ಮಾಡ್ಕೆ. ಏನು ಮಾಡೋದವ, ನಮ್ಮ ನಮ್ಮ ಹಸಿಬ ಅದು, ಏನು ಮಾಡೋಕ್ಕಾಗಂಗಿಲ್ಲ. ಹ್ಞೂ ಸರಿ, ಹಳೆ ಬಂದ್ಮೇಲೆ ಹೇಳು, ನಿಮ್ಮ ಮದೇವಪ್ಪ ಮಾವ ಬಂದದ್ದ ಒಟ್ಟು ಮನೆ ಕಡೆ ಹೋಗ್ಬೇಕಂತ ನೋಡ, ಏನೋ ಹೊಲದ ಕೆಲಸ ಐತೆ ಅಂತಂದು ಹೇಳುವ. ಒಟ್ಟು ನೆನ್ಪಾರ್ಬೇಡವ ಮತ್ತೆ.
ಸರಿ ತಗ ಅಣ್ಣ, ಹೇಳ್ತೇನೆ. ಅದಕ್ಕೇನಂತ ಇವನು ಹೋದ ಬಂದ ಇಲ್ಲ ನೋಡು, 4 ದಿನ ಆತು ತೀರ. ಮನೆ ಕಡೆಗೆ ಹೆಂಗೆ ಏನು ಅನ್ನೋದು ಒಟ್ಟ ಚಿಂತಿಲ್ಲ. ಮಾವನ ಮನ್ಯಾಗ ಬಿಸಿ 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 ಹದ ಹದ ಮಾಡಿ ನೀಡಾಕತ್ತಾರನ, ಬೇಸಂಗೆ ಕುತ್ಕೊಂಡು ಕಾಲು ಮಡ್ಚಿಕೊಂಡು ಹೊಡ್ತಾ ಹೊಡ್ಯಾಕತ್ತೇನು ಕಾಣ್ತತಿ. ಇಲ್ಲಿ ತಾಯಿ, ಅಣ್ಣ, ಅಣ್ಣ ಹೆಂಡ್ರು, ಮಕ್ಕಳು ಹೆಂಗಾರ ಜೀವನ ಮಾಡಲಿ, ಅವನಿಗೇನಪ್ಪ, ಹೌದಲ್ಲ? ಹೆಂಗ ಮಾವ ಗಟ್ಟೊಳ ಸಿಕ್ಕಾನ ವಸ್ತಿ ಉಳಿದು ಬಿಟ್ಟಾನಲ್ಲೇ.
ಇರ್ಲಿ ಬಿಡಿ ಅಕ್ಕ, ಏನು ಮಾಡೋದಕ್ಕತಿ? ಏನೋ ಹೊಸ ಹಳೆಯನವ, ಅವ್ರಿಗೆ ಬೇಡ ಅನ್ನಕ್ಕಾಗಂಗಿಲ್ಲ ಪಾಪ, ಅವ್ರಿಗೆ ಪ್ರೀತಲ್ಲೇನು ಮಗಳು ಹಳೆಯ ಜೊತೆಗೆ ಇರಲಿ, 4 ದಿನ ನಮ್ಮ ಮನ್ಯಾಗ ಖುಷಿ ಖುಷಿಯಾಗಿ ಅನ್ನೋದು. ಅದ್ರ ಬೇರೆ ನಿಂತ ಕಾಲ ಮೇಲೆ ಮದುವೆ ಪದವಿ ಎಲ್ಲ ಆಗೇ ಹೋತು, ಅವ್ರ ಮನೆಗೆ ಹೋಗೋದಿಲ್ಲ ಬರೋದಿಲ್ಲ, ಏನೂ ಆಗಿಲ್ಲ. ಅದಕ್ಕೆ ಅದನ್ ಬಿಡು ಇರ್ವಲ್ನಕ್ಕ.
ಹಾಂ ಸರಿ ಬಿಡಪ್ಪ, ಆಗಲಿ. ಅಂದಂಗೆ ಅಣ್ಣ, ಮತ್ತು ಅವ್ರಿಗೆ ಬೀಗರ ಮನೆಯವ್ರಿಗೆ ಏಟರ ಒಟ್ಟು ರೊಕ್ಕದ ಸಹಾಯ ಮಾಡನ್ನಪ್ಪ ನನ್ನ ಮಗನಿಗೆ. ಒಟ್ಟು ಮನೆ ಪನಿನ ಚೆಂದಾಗಿ ಹಾಕಿಸ್ಕೊಂತೇವಿ. ನಾಳೆ ಆಕಿ ಅವ್ರ ಮಗಳಲ್ಲೇನು ಬಂದಿರೋದು ನಮ್ಮ ಮನ್ಯಾಗ. ಹಾಂ, ಇಂಥ ಮನ್ಯಾಗ ಇರೋ ಅಂದ್ರೆ ಪಾಪ ಆಕಿಗೆ ಹೆಂಗೆ ಆಗ್ಬೇಡ ಹೇಳು. ಎಲ್ಲ ಸೌಕರ್ಯ ಇದ್ದ ಮನ್ಯಾಗಿಂದ ಬಂದಾಕಿ ಇಲ್ಲಿ ಏನಿಲ್ಲ ಅನ್ನೋದಕ್ಕೆ ನಾವು ಒಲ್ಲೆ ಒಲ್ಲೆ ಅನ್ನತೈತಿ ಜೀವ. ಈಗೇನ ಬಾಯ್ ಬಿಟ್ಟು ಅಂದಲ್ ಬಿಡು, ಇನ್ನು ಮುಂದಕ್ಕೂ ಅನ್ಬಾರ್ದಲ್ಲಪ್ಪ. ಅದಕ್ಕೆ ಒಂದು ಮಾತು ಹೇಳಿದೆ ಅಂದ್ರೆ ಇದು ಓಟು ಮನೇನ ಬಿಚ್ಚರ ಹಾಕಿಸ್ಕೊಳಕ್ ಬರ್ತೈತಿ ಅಂತ ನನ್ನ ಅನಿಸಿಕೆನಪ್ಪ.
ಅಯ್ಯೋ ಯಾಕ ಚಲೋ ಹೇಳಿದ್ ನೋಡಿ ನೀನು. ಈ ಮಾತು ನಾನು ಹೇಳಿಲ್ಲ ಅಂತೀಯ ಅವ್ರಿಗೆ? ಅವ್ರಿಗೆ ಹೇಳೋದ್ಕಿಂತ ಮೊದ್ಲು ನಿನ್ನ ಮಗ್ಗ ಹೇಳಿದ್ ನಾನು, ಹಿಂಗೆ ಹಿಂಗೆ ಮಾಡಂತಗಳ ಒಟ್ಟು ರೊಕ್ಕ ಪಕ್ಕ ಇಸ್ಕೊಂಡು ಕೊಡಂಗದಾರ ಅಂತಂದಂದ್ರ, ಈ ಮರೇ ಬೇಡಪ್ಪ ಮಾವ, ಅವ್ರ ಕೈಯಿಂದ 1 ರೂಪಾಯಿ ರೊಕ್ಕ ಬೇಡ, ಅದು ನನ್ನ ಮನೆ ರಿಪೇರಿ ಮಾಡ್ಸಕ್ಕಂತೂ ಮೊದ್ಲು ಬೇಡ. ಅಷ್ಟಕ್ಕೂ ಇದು ಏನು ಬಾಡಿಗೆ ಮನಿ, ಇವತ್ತು ರಿಪೇರಿ ಮಾಡಿಸಿದ ನಾಳೆ ನೀ ಬಿಡು ಅಂದ್ರೆ ಬಿಟ್ಟು ನಿನ್ಗೆ ಕೊಡ್ಬೇಕಲ್ಪ ಮಾವ, ಯಾಕೆ ರಿಪೇರಿ ಮಾಡೋದು ಅಂತ ಅವನು ಅಂತಾನ.
ಅವನ್ ಮಾತು ಖರೆ ಬಿಡು. ಮತ್ ನನಗಂತೂ ನಿಂತ ಕಾಲ್ ಮೇಲೆ ರೊಕ್ಕ ಕೊಡಕ್ಕಾಗಂಗಿಲ್ಲ. ನೀವ್ ಎಷ್ಟಾರ ಖರ್ಚು ಮಾಡಿಸ್ಕೇರಿ ರಿಪೇರಿಗೆ, ಆದ್ರೆ ನನ್ನ ಕಡೆಯಿಂದ ಆಗಂಗಿಲ್ಲ. ಹಂಗಾಗಂಗಿತ್ತು ನಾನು ಮಾಡಿಸ್ತಿದ್ದೆ. ನೀನ ಹೇಳೇಕ, ಇಷ್ಟು ವರ್ಷನ ನಾನು ಹೆಂಗ ಏನು ಎತ್ತನ ನಿಮಗೆ ಗೊತ್ತಿಲ್ಲ, ಹೆಂಗದ ನಿನ್ನದು, ನಿಂತ ಕಾಲ್ ಮನೆ ಬಿಡ್ರಿ ಅಂತಿದ್ದೇನಾ ನಾನು. ನಿನ್ನ ಮಗ ಅತೀ ವಿಚಾರ ಮಾಡಕತ್ತಿದ್ದವ, ಹಂಗಾಗಿ ನಾನೇ ಏನು ತಲೆ ಕೆಡ್ಸ್ಕೊಂಡಿಲ್ಲ. ಆ ಬೀಗರಿಗೆ ಏನು ಹೇಳಕ್ ಹೋಗಿಲ್ಲ, ನಿಮ್ಮ ನಿಮ್ಮ ಹರೆಪಂತಿ ನೀವು ಮಾಡ್ಕಿರ್ರಿ ಅಂತಂದು. ಅವ್ರಿಗೆ ಒಂದು ಹಳೆ ಬೇಕಿತ್ತ, ನಿಮ್ಮ ಮನೆಗೆ ಒಂದು ಸೊಸಿ ಬೇಕಿತ್ತ, ಮತ್ತು ಇವ್ನಿಗೆ ಒಟ್ಟು ನೌಕರಿ ಪೌಕ್ರಿ ಮಾಡ ಅಂತಾರ ಇದ್ರ ನಮಗೂ ಹೆಚ್ಚು ಕೊಡ್ತಾರ ಅನ್ನೋದಿತ್ತಲ್ಲ, ಆ ಉದ್ದೇಶಕ್ಕೆ ಅದೇನ ನಾಯಿ ಹಳಸಿತ್ತು ಬಾನ್ ಥೂ ನಾಯಿ ಹಸ್ತಿತ್ತು ಬಾನ್ ಹಳಸಿತ್ತು ಅಂತ ಹಂಗೆ ಹೊಂದಿಸಿ ಕೈ ಬಿಟ್ಟನ್. ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡೋ ಅಂತಾರ. ನಾನಂತೂ ಏನು ಸುಳ್ಳು ಹೇಳಿಲ್ ಬಿಡು, ಇದ್ದಿದ್ದಂಗೆ ಹೇಳೇನಿ. ಆದ್ರೆ ಯಾರಿಗಾರ ಹಂಗೆ ಅನ್ಸಿದ್ರೆ ನಾನು ಏನು ಮಾಡೋಕ್ಕಾಗಂಗಿಲ್ಲ ವಯಕ್ಕ. ನಿನ್ನ ಮಗ ಹಿಂಗಂದ, ಹಂಗಾಗಿ ನಾನು ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡಲ್ಲ ನೋಡು.
ಹಂಗ ಬಿಡ ಅಣ್ಣ, ಅವನು ಭಾರಿ ಒಣ ನಿಗೋ ಮಾಡ್ತಾನ ಒಮ್ಮೊಮ್ಮೆ. ಹೇಳಿಯಲ್ ಬಿಡು, ನೋಡೋಣ ಅಂತ ಮುಂದೆ ಬಂದದ್ದ. ಸರಿ ತಗ, ಅವ್ನು ಬಂದ ಅಂದ್ರೆ ಹೇಳಿ ಕಳಿಸ್ತಾನಂತ ನಿಮ್ಮ ಮನೆಗೆ.
ಹಾಂ ಸರಿ ತಗ ಯಾಕ, ಅಷ್ಟು ಮಾಡಂಗಾರ.
ಮನ್ಯಾಗ ಒಬ್ಬಕ್ಕೆ ಕುಂದ್ರದಾತು. ಆ ಸೊಸೆ ನೋಡ್ರಿ ಹೊಲಕ್ಕೆ ಹೋಗ್ಯಾಳ, ಈ ಸೊಸೆ ನೋಡ್ರಿ ತವ್ರ ಮನೆಗೆ ಹೋಗ್ಯಾಳ. ನನ್ನ ಮಗಳಿಗೆ ಬಾರ ಮನೆಗೆ, ನಾ ಒಂದು ತಾಸು 2 ತಾಸು ಇದ್ದು ಹೋಗುವಂತಿ ಅಂತಂದು ಕರೆದ್ರೆ ನಾ ಬರೋದಿಲ್ಲವ, ನಾನು ಯಾಕೆ ಬರ್ಲವ ಅಂತಾಳೆ. ಇದ್ದೂರಾಗ ಮಗಳದಾಳ, ಏನು ಮಾಡ್ತೀವಿ ನೋಡು. ಮದುವೆ ಬಂದು 4 ದಿನ ನಿಂತ್ಕೊಂಡು ಮದುವೆ ಮಾಡಲಿಲ್ಲ. ಈಗ ಆಕಿ ನೋಡಿದ್ರೆ ಸಿಟ್ಟು ಬಂದೈತಿ. ಆಕೆ ಅನ್ನೋದು ಖರೆ ಆಯ್ತು ಬಿಡು. ತೀರಾ ಮನೆ ಹುಟ್ಟದ ಮೊಮ್ಮಕ್ಕಳಿಗೆ ಒಂದು ಜೊತೆ ಅರ್ಬಿ ತಂದು ಮದುವೆ ಮಾಡೋ ಯುಕ್ತಿ ಆಗಿಲ್ಲ ಅಂದ್ರೆ ಆಕೆ ಅನ್ನೋದ್ರಾಗಾರ ಏನು ತಪ್ಪೈತಿ? ಈಗ ಮನ್ಯಾಗ ಒಂದಿವ್ಸ ಶಾವಿಗೆ ಅದಾವು, ಸೌತಿ ಬೀಜ, ಒಂದಿವ್ಸ ಹಪ್ಪಳ, ಸಂಡಿಗೆ, ಮೆಣ್ಸಿನ್ಕಾಯಿ ಎಲ್ಲವನ್ನ ಹಾಕ್ಯಂದು ಒಂದು ನಾಲ್ಕು ಕೈಯಾಗ ರೊಕ್ಕನೂ ಉಳ್ದವು ಮೊನ್ನೆ ಮದುವೆ ಮಾಡಿದ್ವು. ಅವನ್ನ ತಗೊಂಡು ಕೊಟ್ಟು ಒಟ್ಟು ಸಮಾಧಾನ ಮಾಡಿ ಬರ್ತಾನೆ. ಇವರು ಸ್ವಸ್ಥರಿದ್ದಾಗ ಒಯ್ದೆ ಅಂದ್ರೆ ನೋಡು ಎಲ್ಲ ಹೆಂಗೆ ಸೇರಿಸ್ತಾಳ ಮಗಳ ಮನೆಗೆ ಅಂತಂದು ಹೊಟ್ಟೆ ಉರ್ಕೊಂತವು. ಕಮಲಕ್ಕ, ಅದು ನಿನ್ನ ಒಂದು ಮಾತು ಕೇಳ್ತೇನೆ, ಇಲ್ಲ ಅನ್ಬೇಡ. ಮತ್ತು ನನ್ನ ಕೈಯಾಗ ಇದ್ದಾಗ ನಾನು ವಾಪಸ್ ಕೊಟ್ಬಿಡ್ತಾನೆ ನಿನಗೆ. ಮತ್ತು ನನಗೆ ಒಂದು 700 ರೂಪಾಯಿ ಬೇಕಿತ್ತ. ಏನು 700 ರೂಪಾಯಿನ? ನಾನು ಎಲ್ಲಿಂದ ತರಲೇ ಯವ್ವ, ನಾನೇನು ದುಡಿಯೋಕೆ ಹೋಕನೆ? ಮತ್ತೊಂದು ಏನೈತವ ನಂದರ? ಏನಿಲ್ಲ ನನ್ನ ಕೈಯಾಗ, ಎಲ್ಲ ಸ್ವಸ್ತ್ರ ಆಡಳಿತವ, ಎಲ್ಲ ಅವ್ರ ಹಂತಾಗ ಇಟ್ಕೊಂಡ್ಬಿಟ್ಟಿರ್ತಾರ. ನಾ ಏನು ಹಂಗೆ ಹೆಸ್ರಿಗೆ ಹಿರಿಯರ ಮನ್ಯಾಗ ಎಲ್ಲ ಅವ್ರದ ಹಿರಿಯತನ ಮನೆ ತುಂಬ ಕೊಡೋರು ತಗೊಳ್ಳೋರು ಎಲ್ಲ ಅವ್ರ. ನಾವು ಸುಮ್ಮನೆ ಭೂಮಿ ಭಾರ ಕೂಳಿ ದಂಡ ಅನ್ನಂಗೆ ಅದೇ ಮನ್ಯಾಗ ಹೋಗಿ ಹೋಗಿ ನಾನು ಕೇಳಕತ್ತಿಯಲ್ಲ. ಅದು ಅಲ್ದ ನಿನ್ನ ಮಗನ ಬೇಕಾದಂಗೆ ನೌಕರಿ ಹಚ್ಚಾಕತ್ತಿದೀಗ ಅಂಥದ್ದು ನಿನಗೇನು ಬಂತೆ 700 ರೂಪಾಯಿ ಕಷ್ಟ ಅದ ಅಂತ ನೋಡ ಕಮಲವಕ್ಕ. ನಾನು ಹೋಗಿ ಹೋಗಿ ಈಕಿಗೇನು ಕಮ್ಮಿ ಅವ? ಸೊಸಿಗೆ ಹೇಳಿದೆ ಅಂದ್ರೆ ಬರೀ ನನಗೊಂದು ಮಾತು ಹಿಂಗೆ ರೊಕ್ಕ ಬೇಕಂತ ಈಟ್ ಅಂದ್ರೆ ಸಾಕು, ಸೊಸಿ ಹಂಗೆ ರೊಕ್ಕದ ಮಳೆನ ಸುರಿಸ್ಬಿಡ್ತಾಳ. ದೇವ್ರು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಬಂದಂಗೆ ಆಗೈತೆ ನೋಡವ ಇವ್ರ ಮನೆಗೆ ಬಂದ್ರೆ ಸಣ್ಣ ಸೊಸಿ. ಏನು ಬಂಗಾರ, ಏನು ಒಡವಿ, ಏನು ವಸ್ತ್ರ, ಚಿಚಿ ಚಿಚಿ ನಮ್ಮೂರಾಗ ಯಾರು ಒಲ್ ಬಿಡು ಅಷ್ಟರ ಮಟ್ಟಿ ಬಂಗಾರ ಬಟ್ಟಿ ಏನು ಇವ ದಿನಕ್ಕೂ ನಮ್ನೆ ಒಂದು ದಿನಕ್ಕೂ ನಮ್ನೆ ಮಿನ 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 ಅಂತ ಅರ್ಬಿ ಉಡ್ತಾಳ. ಆ ಬೆಳ್ಳಿ ಬಂಗಾರ ಆಕಿ ಮೈ ಮ್ಯಾಗ ಹೊಳಿತವು.
ಯಪ್ಪ ಯಪ್ಪ ಯಪ್ಪ, ನಿಂತು ನೋಡ್ಬೇಕು ಕೊಡು, ಅಷ್ಟು ಕೊಂದ ಹಾಕ್ಯಂದಿರ್ತಾಳೆ. ಅಂತ ಸೊಸಿ ನಮ್ಮ ಮನ್ಯಾಗ ಇಟ್ಕೊಂಡಿದ್ದಿ, ಬೇಕಾದಂಗೆ ಕಾಮದ ಏನು ಇದ್ದಂಗೆ ಅದಾಳವ ನಿನ್ನ ಸೊಸಿ. ನೀನು ಬೇರೆ 100 ಕೊಡೋ ಅಂದ್ರೆ ನಿನ್ನ ಸೊಸಿ 1000 ಕೊಡೋ ಲೆಕ್ಕದಾಗ ಅದಾಳ. ಅಂತಂದ್ರೆ ನೀ ಬಂದು 200 ರೂಪಾಯಿಗೆ ಬಾಯ್ ತೆಗಿಯಕತ್ತೀವ. ಹಾಂ, ಏನು ನಕಲಿ ಮಾಡಕತ್ತೀನ ನಮಗೆ? ಏ ಯಾಕ ಶಾಂತವ, ನಾನು ನೋಡಿ ನಕಲಿ ಮಾಡ್ಬೇಕು ಅನಿಸ್ತತೆ ನಿನಗೆ? ಅಲ್ಲ, ಆಕಿ ತವ್ರ ಮನೇಲಿಂದ ತಂದು ಚಲೋ ಚಲೋ ಸೀರೆ ಉಟ್ಕೊಂಡ್ಲ ಅಂದ್ರೆ, ಹಾಂ, ಅವ್ರ ಅಪ್ಪ ಅವ್ರ ಕೊಡ್ಸಿದ್ ಬಡವಿ ಬಂಗಾರ ಹಾಕ್ಯಂದಳ ಅಂದ್ರೆ ಅದೇನು ನಮಗೆ ಬರ್ತೈತೆ? ನಾಯಿ ಮನ್ಯಾಗ ಹಾಲು ಇದ್ದಂಗವ ಸೊಸಿ ಕೈಯಾಗ ಏನ ಬಂಗಾರ ಬಟ್ಟೆ ಅದಾವು ಅಂದ್ರೂ ಅವು ಹಂಗ ನೋಡಾಕಾಟ. ಹಾಂ, ನಮಗೇನು ಸಿಗಂಗಿಲ್ಲ ಅದ್ರಾಗ. ಅದು ಅಲ್ದನ ಹೊಸ್ದಾಗಿ ಸೊಸಿ ಬಂದಾಳ, ಆಕಿ ಬಿಟ್ಟು ಏ ನನಗೆ ಕೊಡವ ನೀನು ಅಡಿ ವಸ್ತ್ರ ಹಾಕ್ಯಂತಾನೆ, ಸೀರೆ ಕೊಡೋ ಉಟ್ಕೊಂತಾನೆ ಏನಾಕತ್ತೇನ? ಅದು ಅಲ್ದ ಈಗ ಈ ರೊಕ್ಕ ನನ್ನ ಮಗಳಿಗೆ ಒಂದು ಸೀರೆ ಕೊಡಿಸ್ಬೇಕ. ಅದಕ್ಕೆ ಆಕಿಗೆ ಸೀರೆ ಕೊಡ್ಸೋಷ್ಟು ರೊಕ್ಕ ಅದಾವು. ಆಕೆ ಮಕ್ಕಳಿಗೆ ಅರ್ಬಿ ತಂದಲ್ಲ ಮೊನ್ನೆ ನನ್ನ ಮಗನ ಮದ್ವ್ಯಾಗ, ಹಂಗಾಗಿ ಆಕೆ ನನ್ನ ಮನೆಗೆ ಬರೋದು ಬಿಟ್ಟಾಳ ನೋಡ. ಇದ್ದೂರಾಗಿದ್ರು ತೀರ ಹೆಂಗೆ ಅದಿಯವ ಹೆಂಗಿಲ್ಲವ ಅಂತಂದು ಬಂದು ನಿಂದಿರ್ಲಿಲ್ಲ. 2 ದಿನ ನಿಂತು ಅವ್ರ ತಮ್ಮನ ಮದುವೆ ಮಾಡಲಿಲ್ಲ. ನನಗೆ ಎಷ್ಟು ಬೇಜಾರ ಬೇಡ. ಅದಕ್ಕೆ ಈಗ ಮನ್ಯಾಗೇನು ಅವು ಇವು ಸ್ವಲ್ಪ ಸಾಮಾನು ತಗೊಂಡ್ ಬಿಡು ಅಂದ್ರೂ ಅಟ್ ರೊಕ್ಕ ಕೊಟ್ಟೆ ಅಂದ್ರೆ ಆಕಿಗೆ ಸಮಾಧಾನ ಆಕತಿ, ಒಟ್ಟು ಬಟ್ಟೆ ಬೇರೆನಾರು ತಗೊಂತಾಳ ಅಂತ. ಅದಕ್ಕೆ ಕೇಳಿದ್ನವ, ನೀವು ಒಂದಕ್ಕೆ 16 ಮಾತಾಡ್ತೀರ ಅಂದ್ರೆ ನಿಮ್ಮನ್ನು ಕೇಳ್ತಿದ್ದನ ಇಲ್ಲಿ ಬಿಡು, ಬೇರೆ ಯಾರನ್ನಾರ ಕೇಳ್ತೇನೆ ನಾನು ಮತ್ತೆ. ಹೌದನ? ಅಲ್ಲ, ನೀ ನಿನ್ನ ಮಗನ ಮದುವೆ ಮಾಡಿದ್ರೆ ಆಕಿಗೆ ಯಾಕೆ ಸಿಟ್ಟು ಬರ್ಬೇಕು? ಮಗಳಿಗೆ ಬಂದು ಚಂದಾಗಿ ತಮ್ಮನ ಮದುವೆ ಮಾಡ್ಬೇಕವ, ತಾನು ಮುಂದೆ ಓಡಾಡಿ ಆರತಿ ಬಟ್ಲ ಹಿಡ್ಕೊಂಡು ಅಂತ ಜಗಳ ಮಾಡ್ಕೊಂಡು ಬಂದಿಲ್ಲ ಅಂದ್ರೆ ಯಾಕೆ ವಿಚಿತ್ರ ಅನ್ನಿಸ್ತವ ನಿಮಗೆ? ಅದ್ರ ಪದ್ಧತಿ ಅಲ್ ಬಿಡು ಇದು, ಮನೆ ಮಗಳಾಗಿ ಹಿಂಗೆ ಮಾಡೋದು. ಅಯ್ಯ ಕಮಲಮ್ಮ, ನಿನಗೇನು ಗೊತ್ತೈತಿ? ಹಾಂ, ಆಕೆ ಮೊನ್ನೆ ನನಗೆ ಹೇಳಿದ್ಲು. ಅಲ್ಲ, ಈ ಇಷ್ಟು ದಿನ ತಡ್ಕೊಂಡ ನಮ್ಮ ತಮ್ಮ ಇನ್ನೊಂದು 4 ವರ್ಷ ತಡ್ಕೊಂಡ್ರೆ ನನ್ನ ಮಗಳು ಬಂದು ಬಿಡ್ತಿದ್ಲು, ಕೊಡ್ತಿದ್ ನಾನು ಅಂತಂದು ಭಾಳ ಇದು ಮಾಡಿದ್ಲು. ಪುರ್ಸತ್ತಿಲ್ದಂಗೆ ಮದುವೆ ಮಾಡ್ಕೊಂಡ್ ಬಂದ, ಹಂಗೆ ಹಿಂಗೆ ಅಂತ ಭಾಳ ಭಾಳ ಹೇಳಿದ್ಲವ. ಹಾಂ, ನಾನು ಮತ್ತೆ ಹೋಲ್ ಬಿಡವ, ಯಾರ್ಯಾರ ಋಣ ಇರ್ತೈತೆ ಅವ್ರಿಗೆ ಆಗೋದಲ್ಲ ಅಂತಂದು ಅಂದು ಸಮಾಧಾನ ಮಾಡಿದೆ. ಅಯ್ಯ, 4 ವರ್ಷಕ್ಕೆ ಬರ್ತೈತಂತ? ಏ ಬಾರಿ ಚಂದ ಹೇಳ ಬಿಡವ. ಹ್ಞೂ, ಆ ಹುಡುಗಿರ ಇನ್ನೂ ಸಣ್ಣದೈತಿ, ನಾವೀಗ ಮದುವೆ ಮಾಡಂಗಿಲ್ಲ ಹಂಗೆ ಹಿಂಗೆ ಅಂತ ಆಕಿ ಗಂಡ ಏನು ಹಂಗ ಜಗ್ಗ ಮಾತಾಡೇನ. ಅದು ಅಲ್ದ ನಿಮ್ಮ ಮನ್ತನಕ್ಕೆ ನಾವು ಹೆಣ್ಣ ಕೊಡಂಗಿಲ್ಲ, ಒಂದ್ಸಲ ಮಾಡ್ಕೊಂಡು ಹೋಗ್ಬಿಟ್ಟವಿ ಆತು, ನಮಗೂ ನಿಮಗೂ ಏನು ಸಂಬಂಧ ಇಲ್ಲ ಅಂತಂದು ಎಷ್ಟರ ಮಾತಾಡ್ತಾನಂತ ಮಾಡಿದೆ. ಅವನು ಲೊಡ್ದು ಲಾಡ್ಯಾರ ಲಾಟನ ನೋಡಿದ್ರೆ ಮತ್ತೆ ಅಳೆಯ ಬೈಬಾರ್ದು ಅನಿಸ್ತೈತಿ. ಆದ್ರೆ ಏನು ಮಾಡ್ತಿದ್ವಿ, ಅವ್ನು ಮಾತಾಡೋ ಮಾತಿಗೆ ಬೈಬೇಕಂತಂದು ಅನ್ನಕತ್ ನೋಡಿ, ಈಗ ಅನ್ಬೇಕಾಕತ್ ಮಾತಿಗೆ ಬಂದ್ರೆ. ಎಷ್ಟು ಮಾತಾಡ್ತಾನಂತ ಮಾಡಿದಿ ಒಂದೇ ಸಲ ಅಂತ ಏನೋ ತಪ್ಪು ಕೈ ಇಟ್ಬಿಟ್ಟಾರಂತವ್ರು ನಮ್ಮ ಅಂತಂದಾಗ, ಮಾಡ್ಕೋಬಾರ್ದಾಗಿತ್ತು ಮಾಡ್ಕೊಂಡನಿ, ಮಾಡ್ಕೋಬಾರ್ದಾಗಿತ್ತು ಮಾಡ್ಕೊಂಡನಿ ಅಂತಾನ. ಅಂಥದ್ದೇನು ಕಂಡ ನಾವು ನಮ್ಮ ಮನ್ಯಾಗ? ಮತ್ತು ಮಗಳಿದ್ದು ನೋಡಿದ್ರೆ ಹಿಂಗಂತಾನ. ಹಾಂ, ನಾವು ನಿಮ್ಮ ಮಗಳಿಗೆ ಹೆಣ್ಣ ಕೊಡಂಗಿಲ್ಲ, ನಮ್ಮ ಮನೆ ಎಡಬಲ ಹಾಯ್ಬೇಡ್ರಿ, ಹಂಗ ಬರೋದಾದ್ರೆ ಬರ್ರಿ ನೋಡ್ರಿ ಹೋಗ್ರಿ ಅಂತಂದು ಮಾತಾಡ್ತಾನ. ಏನು ಸೀಮೆಗಿಲ್ದ ಇವನೇ ಹೆಣ್ಣು ನಡ್ದ ನಾನು? ಜಗತ್ನಾಗ ಯಾರು ಹೆಣ್ಮಕ್ಳು ನಡ್ದರಕ್ಕ ಇಲ್ಲ. ಅದಕ್ಕೆ ಸಿಟ್ಟು ಬಂತು. ಅವನು ಬ್ಯಾ ಬಿಡ್ಬೇವ, ಮಾವಾಗ ಅಷ್ಟು ಐತೆ ಅಂದ್ರೆ ನಾನು ಯಾಕೆ ಮಾಡ್ಕಿಲ್ಲಿ, ನಮಗೇನು ಕನ್ಯೆ ಸಿಗಂಗಿಲ್ಲ ಅನ್ನಂಗಿಲ್ಲ, ಬೇರೆ ಕಡೆ ನೋಡಿದ್ರ ಆತು ಅಂತ ನನ್ನ ಮಗನ ತಲೆಯಿಂದ ತೆಗೆದ್ಬಿಟ್ಟು ಅದನ್ನು. ಈಗ ಮಂದಿ ಇದ್ರಿಗೆ ಮತ್ತೆ ಈಗ ಹಿಂಗೆ ಹೇಳ್ಕೊಂತ ಅಡ್ಡಾಡಕತ್ತಾಳನ. ತಡಿ ಹೊಕ್ಕನ ಈಗ ಹೊಂಟನೆ ಹೆಂಗೆ ಶಿಸ್ತ ಜಾಡಿಸ್ತಾನೆ ಈಕಿಗೆ.
ಏನೋ ಹೋಗ್ಲಿ ಬಿಡು ಅನ್ಬಾರ್ದು ಮಗಳು ಅಂತಂದು ಸುಮ್ಮನೆ ಇದ್ದೆ ಅಂದ್ರೆ ಈಕಿದ ಯಾಕೆ ಜಾಸ್ತಿ ಆಗೈತಿ. ಗಂಡ ಹೆಂಗೆ ಹೇಳ್ತಾನೆ ಹಂಗೆ ಕುಣಿತಾಳ, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಕುಣಿತಾಳ. ಅತಿ ಮಾಡಕ್ ನಿಂತ್ಕೊಂಡಾಳ. ಹಿಂಗೆಲ್ಲ ಮಾಡ್ಯಾರ ನನಗೂ ಸೇರ್ಕ್ ಬರೋದಲ್ಲ ಬಿಡು. ಹೌದೇನು ಬೇ, ಒಳಗೆ ಇಷ್ಟೆಲ್ಲ ನಡೆದವ, ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಇವ ಒಳಗಿನ ಸುದ್ದಿ? ನೀವಾಗಿ ಬಾಯ್ ಬಿಟ್ಟು ಹೇಳಿದ್ರೆ ಕೇಳ್ತೇವೆ, ಇಲ್ಲದ್ರೆ ನಮ್ಗೆ ಹೆಂಗೆ ಗೊತ್ತಾಗ್ಬೇಕು? ನಮ್ಮ ನೋಡಿದ್ರ ಮಂದಿ ಮನೆ ವಿಚಾರ ಮಾತಾಡೋದು ಅಂದ್ರೆ ಆಗಂಗಿಲ್ಲವ ಇವ. ಹ್ಞೂ ಹ್ಞೂ ನಮಗೆ ಏನಿದ್ರು ನಂದು ನಿಂದು ಅಷ್ಟೆ. ನಿನ್ನ ಕಷ್ಟ ನನ್ನ ಮುಂದೆ ಹೇಳಿಕೆ, ನನ್ನ ಕಷ್ಟ ನಿನ್ನ ಮುಂದೆ ಹೇಳಿಕೆ ಅಂತಾನೆ. ಆದ್ರೆ ನಮಗೆ ಮೂರನೇದರ ವಿಚಾರ ಅಂದ್ರೆ ಆಗಿ ಬರಂಗಿಲ್ಲವ. ನಮ್ಮ ಗಂಡುಗಳು ಏನಲ್ಲ ನಮ್ಮನ್ನ ಬಾರ್ಕರ್ ತಗೊಂಡ ಹೊಡಿತಾರ. ಅಲ್ಲಲ್ಲೇ ಮಾತಾಡೋ ಮಟ್ಟ ಮಾತಾಡ್ತಿದ್ದಿ, ಮತ್ತು ನನಗೆ ಎದಕ್ಕೆ ಬೇಕು ನಿನಗೆ ಎದಕ್ಕೆ ಬೇಕು ಅಂತೀಯಲ್ಲ. ಬಾರಿ ಪಿಸಿರದಿ ನೋಡಿ, ನೀನೇನು ಹಗರಿಲ್ಲ. ನಾನು ಎಲ್ಲಿ ಮಾತಾಡಿದ್ನೆ ಬೇ? ಏನೋ ನಿನ್ನ ಮಗಳು ಹಿಂಗೆ ಅಂದದ್ಲಲ್ಲ ಅಂತ ಆಟ ಅಂದೆ. ಉಳಿದಿದ್ದೆಲ್ಲ ಮಾತಾಡಿದ್ ನೀನ ಅಲ್ಲನ, ಮತ್ತು ನನ್ನ ಪಿಸಿರಿ ಅಂತೀಯಲ್ಲ. ನೀ ಚಂದಾಗಿ ಮಾತಾಡಿದ್ರೆ ಮಾತಾಡಮ್ಮ ನನ್ನ ಜೊತೆಗೆ, ಇಲ್ಲ ಮಾತಾಡೋಕೆ ಹೋಗ್ಬೇಡ ನೀನು. ನನಗೆ ಏನೇನ್ರ ಅನ್ನಿಸ್ಕಂದ್ರೆ ಆಗಂಗಿಲ್ಲ ನೋಡು. ಮತ್ತು ನಾನು ಒಂದು ಅನ್ನೋದು, ಆಮೇಲೆ ನೋಡಪ್ಪ ವಯಸ್ಸಾದಕ್ಕೆ ಹೆಂಗೆ ಅಂತಾಳ ಅಂತ ನಾಲ್ಕು ಮಂದಿ ನನಗೆ ಅನ್ನೋದು, ಅದು ಅಂಥದ್ದೆಲ್ಲ ಏನು ಬೇಡ ಬೇಡ. ಚೆನ್ನಾಗಿ ಮಾತಾಡ್ಸಿದ್ರೆ ಮಾತಾಡು, ಇಲ್ಲಾಂದ್ರೆ ಬೇಡ ಬೇಡ. ನಿನ್ನಿಂದ ನನಗೆ ಹರ್ಕತ್ತಾಗೋದಿಲ್ಲ, ನನ್ನಿಂದ ನಿನಗೂ ಹರ್ಕತ್ತಿಲ್ಲ. ಏನು ನಿನ್ನ ಕೋಳಿ ಕೂಗಿಂದಾಗ ಬೆಳಕು ಹರಿತೈತಪ್ಪ ಅನ್ನಂಗಿಲ್ಲ ಏನಿಲ್ಲ. ಹಾಂ, ಇಂಥವೆಲ್ಲ ಮಾತಾಡೋಕೆ ಹೋಗ್ಬೇಡ ನೋಡಮ್ಮ. ಆಗ ಹೋಗ ನಿನ್ನಂತ ಕಿಚಿತಿಗೆ ಯಾವಾಗ ಮಾತಾಡ್ತಾಳ. ಅಲ್ಲ ಅನ್ಸವ, ರೊಕ್ಕ ಬೇಕಂದೆ ಹಂಗ ಹೊಂಟಿಲ್ಲ. ರೊಕ್ಕ ಬೇಕಿತ್ತವ, ಆದ್ರೆ ನೀವೇನು ಪುಕ್ಷಟ ಕೊಡ್ತೀರಿ ನನ್ನ ಅರ್ಗತೆ ಮಾಡಿದ್ರಿ. ನಾನೇನು ಹೊಳ್ಳೆ ಕೊಡೋದಿಲ್ಲ ನಾನು ಅರ್ಗತೆ. ಯಾಕೆ ಇಲ್ಲಿ ಮಠ ಇಸ್ಕೊಂಡ್ ರೊಕ್ಕ ನಾನೇನು ಯಾವ ಹೊಳ್ಳೆ ಕೊಟ್ಟಲ್ಲ ಏನು ನಿನಗೆ? ನೀ ಮಾಡಿದ್ರೆ ನಾನೇನೆಲ್ಲ ಇಸ್ಕೊಂಡ್ ರೊಕ್ಕ ಮುಣೆಗೆ ಹಾಕ್ಬಿಡ್ತೇನಪ್ಪ. ನೆನಪಿಲ್ಲ ಅಂತಾನೆ ಯಾವಾಗೋ ಕೊಡ್ತಾನೆ ಅನ್ನಂಗಿಲ್ಲ ಏನಿಲ್ಲವ. ನಾನು ಒಂದು ಒಪ್ಪತ್ತು ಉಪವಾಸ ಇದ್ರೆ ಅಡ್ಡಿಲ್ಲ, ಮಂದಿ ರೊಕ್ಕ ಮುಟ್ಟಿಸಿ ಬಂದು ಕೂಳು ತಿಂತಾನೆ ಅಂತಕಿ ರೊಕ್ಕ ಕೊಡಂಗಿಲ್ಲ ನೀವು. ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ ಮಾಡಿ ಚಾಡ ಹೇಳಿ, ಹಾಂ ಹೌದು ಅಲ್ಲ ಅಲ್ಲದ್ದು ಹೌದು ಮಾಡಿದರಿಗೆ ಕರೆದು ಕರೆದು ರೊಕ್ಕ ಕೊಡ್ತೀರವ. ನಮ್ಮಂತರ್ಗೆ ಯಾಕೆ ಕೊಡ್ತೀರಿ ನೀವು? ನನಗೆ ತಾರ ತಿಗಡಿ ಬಾರ ಇದ್ದೆ ಮಾಡಕ್ಕೆ ಬರೋದಲ್ಲವ, ಇದ್ದಿದ್ದಂಗೆ ಹೇಳ್ತೇನೆ. ಕೊಟ್ರ ಒಂದು, ಕೊಳ್ಳಿಲ್ಲದ್ರೆ ಎರಡು, ಹಾಂ ಈಗಲ್ಲದ್ರ ಮತ್ತೊಂದು. ಸರಿ ಬರ್ತೇನೆ ತಗ ನಾನು. ಅಯ್ಯೇ ಹೋದ್ರೊಕ್ಕಳ, ನೀ ಸುಮ್ಮನಿರು. ಆಕಿ ಯಾಕೆ ಕರೆದು ರೊಕ್ಕ ಕೊಡ್ತೀವಿ? ಏನು ಹಂಗ ಆಕಿ ಚಾಚ್ ಒಂದು ಚಜ್ಜಿತೀನಿ ನಾನು ನಂಗೆ ಮಾತಾಡ್ತಾಳ. ಆಯ್ತು ಮಾತಾಡೋದು ಕೇಳಿಬಿಟ್ರೆ ಭೂಮಿ ಮೇಲೆ ಆಕೆ ಎಷ್ಟು ನಿಯತ್ನಾರ ಯಾರೂ ಇಲ್ಲ ಅನ್ಬೇಕು. ಹಂಗೆ ಮಾಡ್ತಾಳ. ನಾವ 10 ಸಲ ಓಡಾಡ್ಬೇಕು ಆಕಿ ಮನೆ ರೊಕ್ಕ ಕೊಟ್ಟ ಮೇಲೆ, ಕೊಡವ ರೊಕ್ಕ ಬೇಕು, ಕೊಡವ ರೊಕ್ಕ ಬೇಕು ಅಂತಂದು. ಆವಾಗನ ಇಟೀಟ ಇಟೀಟ ಕೊಟ್ಟು ಒಂದು ತಿಂಗಳ ತನಕ ಆದ್ರೆ ಅವ ಮುಟ್ಟಿಸ್ತಾಳೆ ರೊಕ್ಕನ. 10 ಸಲ ಓಡಾಡಿದ ಮೇಲೆ ಯಾಕೆ ಹೇಳೋದು ಕೇಳ್ಬಿಟ್ರಿ ಏನು ಹಂಗೆ ಇಸ್ಕೊಂಡು ಹೋದಕ್ಕೆ ತಾನ ತಂದು ನಮ್ಮ ಮನೆಗೆ ತಂದು ಮುಟ್ಟಿಸ್ತಾಳನ್ನ ರೊಕ್ಕನ ವಾಪಸ್ಸು ಅನ್ಬೇಕು, ಹಂಗೆ ಮಾತಾಡ್ತಾಳೆ. ಅಂತ ಪರ ಅಕ್ಕಿಗೆ ಕೊಡ್ತಿದ್ದಿ? ಸುಮ್ ಕೂತ್ಕ, ನಿನಗೇನು ರೊಕ್ಕ ಹೆಚ್ಚಾಗ್ಯವನ? ಹಂಗಿದ್ರೆ ನನಗೆ ಕೊಡು ಇಲ್ಲಿ. ಮುಂದಿನ ವಾರದಾಗ ಕೊಡ್ತಾನೆ ಅಂತ. ಏನು ಆ ರೊಕ್ಕನ ನಿನಗೆ ಕೊಡ್ಬೇಕ? ನೀನು ಭಾರಿ ಹೊಳ್ಳಿ ತಂದು ಕೊಡಕ್ಕೆಲ್ಲ. 6 ತಿಂಗಳದಿಂದ 100 ರೂಪಾಯಿ ಇಸ್ಕೊಂಡು ಹೋಗಿದ್ದಿ, ಇವತ್ತಿನ ತನಕ ಆದ್ರೆ ಕೊಟ್ಟಿಲ್ಲವ. ದಿನಾ ಒಂದೊಂದು ರೂಪಾಯ್ದಂಗೆ ಕೊಟ್ಟಿದ್ರು ನನ್ನ ರೊಕ್ಕ ಮುಟ್ಟು ಹೊಕ್ಕುತ್ತು, ಹೌದಲ್ಲ? ಅಯ್ಯ ಕೊಡ್ತಾನೆ ಬಿಡಬೇ, ನಾನೆಲ್ಲರ ಓಡೋಕನೇನು? ನಿನ್ನ ಋಣದಾಗ ಸಾಯ್ತೇನೇನು ಬೇ ನಾನೇನಾರ? ನನ್ನ ಜೀವ ಇರೋದ್ರಾಗ ನಿನ್ನ ರೊಕ್ಕ ಕೊಟ್ಟು ಮುಟ್ಟಿಸ್ತಾನೆ, ಸುಮ್ಮನಿರು ನೀನು. ಮಂದಿ ಮುಂದೆ ಮರ್ಯಾದೆ ತೆಗಿಬೇಡ ನಂದು.